ಅದು ಎತ್ಕೊಬಿಡಿ.
Happy birthday to you. Happy birthday to you.
Ice ಬದಲ
Happy birthday to Mutahir Bhai.
ಈಗ
Happy birthday to you.
Sir ಎಲ್ಲ ಸರ್ ಎಲ್ಲ ಆಮೇಲೆ ಇಲ್ಲಿ ಒಂದ್ಸಲ ಹಂಗೆ ಅಲ್ಲಿ ಹಿಡ್ಕೊಳ್ಳಿ. ಮೂರು ಅಣ್ಣ, ಒಬ್ರು ಈ ಕಡೆ ಬನ್ನಿ, ಒಬ್ರು ಈ ಕಡೆ ಬನ್ನಿ. ಇದು ಸರ್ ರೆಡ್ ತೆಗ್ಬಿಡಿ ಕೆಳಗಡೆ. ಅಡ್ಡ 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 ಅಡ್ಡ. ಆಯ್ತು, ತಗೊಳ್ಳಿ ತಗೊಳ್ಳಿ. ಈಗ ಎಲ್ಲರಿಗೂ ಗ್ರೂಪ್ ತೆಗಿಬೋದು.
ಜಗಣ
ಇಲ್ಲೇ ಇದ್ದೀನಿ ಅಣ್ಣ. ಆಯ್ತಣ್ಣ, ಕ್ಲಿಪ್ ಆದ್ರೆ ದಯವಿಟ್ಟು ಈ ಕಡೆ ಬಂದ್ಬಿಡಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ. ಏ ನಗ, ಕೈ ಬಿಡಲ್ಲಿ. ಯಾರು ಹೋಗ್ಬೇಕಪ್ಪ?
ಎರಡು ಹಿತ ನುಡಿಗಳು ಅಲ್ಲಿ ರಫಿ ಸಾಬ್ದು ಇಲ್ಲ ಅಂದ್ರೆ ಅಬ್ಬಾಸ್ ಬೈದು.
ಒಂದೇ ನಿಮಿಷ. ಏ, ಋಣ ನಿಲ್ಸು. ಹೇಳ್ಬೇಕಲ್ವ?
ಎಲ್ಲ ಜಗಣ.
ಇಲ್ಲಿ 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 ಹಂಗೆ ರೀ. ಕಣ್ಣತ್ರ ದಾರ ಇದೆ ನೋಡಿ.
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ಇವತ್ತು ಹುಟ್ಟುಹಬ್ಬ ಮಾಡಬೇಕಾದ್ರೆ ಕಾರಣ ಏನಂತಂದರೆ, ಎಲ್ಲರೂ ವರ್ಷಕ್ಕೆ ಮುನ್ನೂರ ಅರವತ್ತು ದಿನ ಬರ್ತದೆ, ಯಾರೂ ಇಷ್ಟು ಸೇರೋಕ್ಕಾಗಿರಲ್ಲ. ಅದರಿಂದ ನಮ್ಮ ಸ್ನೇಹಿತರಾಗಲಿ, ಎಲ್ಲ ಹಿತೈಷಿಗಳಾಗಲಿ, ನಮ್ಮ ಅಣ್ಣ ತಮ್ಮದಿರಾಗಲಿ, ಎಲ್ಲ ನಾವು ಒಟ್ಟಾಗಿ ಸೇರ್ಕೊಂಡು ವರ್ಷಕ್ಕೆ ಒಂದಿನ ಬರೋದು ಹುಟ್ಟುಹಬ್ಬನೂ ಎಲ್ಲ ಜನಗಳ ಜೊತೆ ನಮ್ಮ ವಾರ್ಡಿನ ಜನ, ವಾರ್ಡ್ ನಂಬರ್ ನೈನ್ ಇರ್ಬೋದು, ಜನ ಸೇರಲ್ಲ, ಮೇನ್ ಜನ ಸೇರೋ ಮುಖಾಂತರ ನಾನು ಅವ್ರಿಗೆಲ್ಲ ನಾನು ಧನ್ಯವಾದ ಹೇಳ್ತಾ ನಾನು ನನ್ನ ಹುಟ್ಟುಹಬ್ಬ ನಾನು ಆಚರಿಸ್ಕೊಂತೀನಿ ಅಂತ ಹೇಳಕ್ ಬಯಸ್ತೀನಿ. ನಾನು ಏನಿಲ್ಲ, ರಾಜಕೀಯ ಏನಿಲ್ಲ, ಯಾರು ಯಾರೇ ಅಭ್ಯರ್ಥಿ ಇರಲಿ, ಅವನು ಅವ್ನು ಒಳ್ಳೆತನದಿಂದ, ಅವ್ನು ಒಳ್ಳೆ ಗುಣದಿಂದ ಅವ್ನು ಒಳ್ಳೆಯ ಥರ ಯಾವನ್ ಅನ್ನಿಸ್ತಾನೋ ಅವನಿಗೆ ನೀವು ಮತ ಕೊಟ್ಬಿಟ್ಟು ಗೆಲ್ಲಿಸ್ಬೇಕು ಅಂತ ಹೇಳಕ್ಕೆ ಬಯಸ್ತೀನಿ. ಯಾವ ಈಗ ಏನು ಗೊತ್ತಾ, ಕೆಲವ್ರು ಅವರೇ ಊಟದ ಎಲ್ಲ ಫೋಟೋಗಳಾಕ್ತಾರೆ. ಅವೆಲ್ಲ ಅವ್ರಿಗೆಲ್ಲ ಏನು ದೇವ್ರು ಒಳ್ಳೇದು ಮಾಡ್ತಾನೇನ್ರಿ ಅವ್ರಿಗೆ? ಇವೆಲ್ಲ ಮಾಡಬಾರ್ದು. ಒಳ್ಳೆ ಒಂದು ಕೆಲಸ ಮಾಡಿಕೊಟ್ಟು ಎಲ್ಲ ಅಣ್ಣ ತಮ್ಮದಿರಂಗೆ ಅಕ್ಕ ತಂಗಿರಂಗೆ ಹೋಗಕ್ಕಂತ ನಮ್ಮ ಯಾರು ಕಾರ್ಯಕರ್ತರಾಗ್ಬೋದು, ಅಣ್ಣ ತಮ್ಮದಿರೋರ್ದು ಇವಾಗ ಯಾರ್ಯಾರು ಬಂದವ್ರೆ ನಮ್ಮ ಹುಟ್ಟುಹಬ್ಬಕ್ಕೆ ಅವ್ರಿಗೆಲ್ಲ ಸಾಷ್ಟಾಂಗ ನಮಸ್ಕಾರ ಮಾಡ್ತೀನಿ ಅಂತ ಹೇಳಕ್.
ಅಣ್ಣ, ಬಂದ್ಬಿಡಿ ಒಂದ್ ಸೆಕೆಂಡ್, ಅದು ಪ್ರೆಸ್ ಮೀಟ್ ನಡೀತಾ ಇದೆ, ಒಂದ್ ಸೆಕೆಂಡ್.